ಅದು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ವರದಿ, ಅಂದ್ರೆ ದೋಷಾರೋಪ ಪಟ್ಟಿ, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ರು ಪೊಲೀಸರು. ಈ ಸಂದರ್ಭದಲ್ಲಿ ಏನ್ ನಿರೀಕ್ಷೆ ಇತ್ತು ಅಂದ್ರೆ ದರ್ಶನ್ ಜಾಮೀನ್ಗೋಸ್ಕರ ಅರ್ಜಿಯನ್ನ ಹಾಕ್ತಾರೆ ಅಂತ. ಆದ್ರೆ ಅದಕ್ಕಿಂತ ಮುಂಚೆ ಏನ್ ಹಾಕಿದ್ದಾರೆ ಗೊತ್ತಾ? ದರ್ಶನ್ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಯಾವ ಕಾರಣಕ್ಕೆ ಅಂದ್ರೆ ಚಾರ್ಜ್ ಶೀಟ್ ಅನ್ನ ಬಹಿರಂಗಪಡಿಸದಂತೆ ಅರ್ಜಿಯನ್ನ ಹಾಕಿದ್ದಾರೆ. ಜಾಮೀನ್ ಅರ್ಜಿ ಹಾಕೊಳ್ತಾರೆ ಅಂತ ಅನ್ಕೊಳ್ಳಾಗ್ತಾ ಇತ್ತು, ಆದ್ರೆ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಬಹಿರಂಗ ಆಗ್ಬಾರ್ದು, ಅದ್ರಲ್ಲಿ ಏನೇನಿದೆ ಅದು ಗೊತ್ತಾಗ್ಬಾರ್ದು, ಸ್ಪೆಷಲಿ ಮಾಧ್ಯಮಗಳಿಗೆ ಯಾವುದೂ ಕೂಡ ಕೊಡಬಾರ್ದು, ಚಾರ್ಜ್ ಶೀಟ್ ಅನ್ನ ಕೊಡಬಾರ್ದು, ಚಾರ್ಜ್ ಶೀಟ್ಗೆ ನಿರ್ಬಂಧ ವಿಧಿಸಬೇಕು, ಚಾರ್ಜ್ ಶೀಟ್ಗೆ ನಿರ್ಬಂಧ ಹಾಕಿ ಅಂತ ರಿಟ್ ಅರ್ಜಿಯನ್ನ ಹಾಕಿದ್ದಾರೆ ಹೈಕೋರ್ಟ್ಗೆ. ದರ್ಶನ್ ಹಾಕಿರುವಂತ ರಿಟ್ ಅರ್ಜಿ ಚಾರ್ಜ್ ಶೀಟ್ನಲ್ಲಿ ಯಾಕೆ ಗೊತ್ತಾಗಬಾರ್ದು, ಮಾಧ್ಯಮಗಳಿಗೆ ಗೊತ್ತಾಗಬಾರ್ದು ಅಂತ ಹಾಕಿದ್ದಾರೆ ಅಂದ್ರೆ ಅದರಲ್ಲಿ ಕ್ರೌರ್ಯ, ಮೃಗೀಯ ವರ್ತನೆ, ಯಾವ್ಯಾವ ರೀತಿಯಾಗಿ ಕ್ರೂರತನವನ್ನ ಮೆರೆದಿದ್ರು ಇದೆಲ್ಲವೂ ಗೊತ್ತಾಗುತ್ತೆ. ಸೊ ಹೀಗಾಗಿ ಈತ ಏನು ಮನುಷ್ಯನ ರಾಕ್ಷಸನ ಅನ್ನುವಂಥ ಅಭಿಪ್ರಾಯ ಮೂಡ್ಬಿಡುತ್ತಲ್ಲ, ಆ ಕಾರಣಕ್ಕೋಸ್ಕರ ಎಲ್ಲ ಮಣ್ಪಾಲಾಗೋಗುತ್ತೆ. ಎಷ್ಟು ವರ್ಷಗಳ ಕಾಲ ಕಟ್ಟಿದಂತ ಒಂದು ಸಾಮ್ರಾಜ್ಯ ಅಳಿಸೋಗ್ಬಿಡುತ್ತೆ ಅಂತ, ಛಿದ್ರ ಆಗ್ಬಿಡುತ್ತೆ ಅನ್ನುವಂಥ ಭಯ ಈಗ ಆಲ್ರೆಡಿ ಅರ್ಧಕ್ಕರ್ಧ ಹೋಗ್ಬಿಟ್ಟಿದೆ, ಅದು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಇನ್ನು ಜನರ ಮನಸ್ಸಿನಲ್ಲಿ ನಾನು ವಿಲನ್ ಆಗಿ ಉಳ್ಕೊಂಡ್ಬಿಡ್ತೀನಿ ಅಂತ ಚಾರ್ಜ್ ಶೀಟ್ನಲ್ಲಿ ಪ್ರತಿಯೊಂದು ಉಲ್ಲೇಖ ಆಗಿರ್ತಲ್ಲ, ಅದಕ್ಕೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಇದ್ದಾರೆ. ಆ ಗಂಗಾಧರ್, ಇಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಎಲ್ಲರೂ ಅನ್ಕೊಳ್ತಿದ್ದು ದರ್ಶನ್ ಇವತ್ತು ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸ್ಬೋದು, ಇವತ್ತು ಇಲ್ಲ ನಾಳೆ ಅಂತ. ಅದಕ್ಕಿಂತ ಮುಂಚೆ ಅವ್ರಿಗೆ ಕಾಡ್ತಾ ಇರುವಂತ ಟೆನ್ಷನ್ನು ಅಂದ್ರೆ ನಾನು ಏನು ನಾನು ಯಾವ ರೀತಿಯಾಗಿ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆಯನ್ನ ಮಾಡಿದೆ, ಆ ಮೃಗೀಯ ವರ್ತನೆ, ಕ್ರೌರ್ಯ ಯಾವ ರೀತಿಯಾಗಿತ್ತು ಅಂತ ಜನಕ್ಕೆ ಇನ್ನಷ್ಟು ಗೊತ್ತಾಗ್ಬಿಡುತ್ತೆ. ಅದು ಗೊತ್ತಾಗ್ಬಾರ್ದು, ಚಾರ್ಜ್ ಶೀಟ್ ಯಾರಿಗೂ ಸಿಗಬಾರ್ದು, ಮಾಧ್ಯಮಗಳಿಗೆ ಸಿಗಬಾರ್ದು ಅಂತ ರಿಟ್ ಅರ್ಜಿ ಹಾಕಿದಾರಲ್ಲ, ಯಾಕೆ ಇದು ಅಂತ ಅಂದ್ರೆ ಭಯ ಕಾಡ್ತಾ ಇದೆಯಾ ಅವ್ರಿಗೆ ಅಂತ.
ಪೃಥ್ವಿರಾಜ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ದೋಷಾರೋಪಣಾ ಪಟ್ಟಿಯನ್ನ ಪೊಲೀಸರು ಸಲ್ಲಿಕೆಯನ್ನ ಮಾಡಿದ್ದಾರೆ. ಅದೇ ವಿಚಾರವಾಗಿ ಇವತ್ತು ದರ್ಶನ್ ಪರವಾಗಿ ಹೈಕೋರ್ಟ್ ಅಲ್ಲಿ ಒಂದು ರಿಟ್ ಅರ್ಜಿಯನ್ನು ಹಾಕೊಂಡಿರುವಂಥದ್ದು. ಕಾರಣ ಏನಂತಂದ್ರೆ ಚಾರ್ಜ್ ಶೀಟ್ ಅಲ್ಲಿರುವಂತಹ ಗೌಪ್ಯ ಮಾಹಿತಿಯನ್ನ ಮಾಧ್ಯಮಗಳು ಪ್ರಸಾರ ಮಾಡುವಂತ ರೀತಿ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನಿರ್ಬಂಧ ಕೋರಿ ರಿಟ್ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಅದು ಇನ್ನು ಕೂಡ ಅದು ವಿಚಾರಣೆಗೆ ಬರಬೇಕಾಗಿರುವಂಥದ್ದು. ಆದರೆ ಈ ರೀತಿಯಾಗಿ ಏಕಾಏಕಿ ಅಂದರೆ ದರ್ಶನ್ ಪರವಾಗಿ ಈಗಾಗಲೇ ಆ ದರ್ಶನ್ ವಿರುದ್ಧವಾದಂಥ ಸಾಕ್ಷ್ಯಾಧಾರಗಳಾಗಿರ್ಬೋದು, ಮತ್ತೆ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ನಲ್ಲಿರುವಂಥ ಕೆಲ ಅಂಶಗಳನ್ನಾಗಿರ್ಬೋದು, ಮತ್ತೆ ಅದಕ್ಕೆ ಪೂರಕವಾದಂಥ ಫೋಟೋಗಳನ್ನು ಈಗ ಆಲ್ರೆಡಿ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇರುವಂಥದ್ದು. ಮತ್ತೆ ನಟ ದರ್ಶನ್ ಅಂಡ್ ಗ್ಯಾಂಗ್ ಅವರು ರೇಣುಕಾ ಸ್ವಾಮಿಯ ಮೇಲೆ ಎಷ್ಟು ಕ್ರೂರವಾಗಿ, ಎಷ್ಟು ವಿಚಿತ್ರವಾಗಿ ಹಿಂಸೆಯನ್ನು ಕೊಟ್ಟು ಕೊಲೆ ಮಾಡಿದ್ರ ಬಗ್ಗೆ News eighteen Kannada ಫೋಟೋಗಳ ಸಮೇತವಾಗಿ ರೇಣುಕಾ ಸ್ವಾಮಿಯ ಫೋಟೋಗಳ ಸಮೇತವಾಗಿ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಅವರ ಒಂದು ವಿಚಿತ್ರ ಹಿಂಸೆಯನ್ನು ಕೊಟ್ಟು ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿದ್ರು ಅಂತೇಳಿ. ಅದೇ ರೀತಿಯಾಗಿ ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆ ಮಾಡಿದರೆ ಚಾರ್ಜ್ ಶೀಟಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಆದರೆ ಈಗ ಹೈಕೋರ್ಟಲ್ಲಿ ರಿಟ್ ಅರ್ಜಿ ಹಾಕೊಂಡಿರುವಂಥದ್ದು ಚಾರ್ಜ್ ಶೀಟಲ್ಲಿರುವಂತಹ ಗೌಪ್ಯ ಮಾಹಿತಿಗಳನ್ನ ಮಾಧ್ಯಮಗಳು ಪ್ರಸಾರ ಮಾಡಬಾರ್ದು ಅಂತೇಳಿ ನಿರ್ಬಂಧ ಕೋರಬೇಕು ಅಂತೇಳಿ ಒಂದು ಅರ್ಜಿಯನ್ನು ಹಾಕೊಂಡಿದ್ದಾರೆ. ಆದರೆ ಕೋರ್ಟಲ್ಲಿ ಏನು ಬೆಳವಣಿಗೆ ಆಗುತ್ತೆ, ಏನೋ ಒಂದು ಆದೇಶ ಬರುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಇಲ್ಲಿ ಒಂದು ವಿಚಾರ ಏನಂತಂದ್ರೆ ಮಾಧ್ಯ ಅಂದ್ರೆ ಹೈಕೋರ್ಟ್ ಮೆಟ್ಟಿಲಿರುವಂಥದ್ದು ಕಾರಣ ಇಷ್ಟೇ, ಆದರೆ ಪ್ರಸಾರ ಮಾಧ್ಯಮಗಳು ಮಾಡಬಾರ್ದು ಅನ್ನೋದು ಒಂದು, ಮತ್ತೆ ದರ್ಶನ್ ಆಗಿರ್ಬೋದು ಅವರ ಗ್ಯಾಂಗ್ನ ಇನ್ನಷ್ಟು ಕ್ರೌರದ ವಿಚಾರ ಅದರಲ್ಲಿ ಚಾರ್ಜ್ ಶೀಟಲ್ಲಿ ಅಡಕ ಆಗಿದೆ, ಅದರ ಒಂದು ಪ್ರಸಾರ ಮಾಡಿದ್ರೆ ಇನ್ನಷ್ಟು ಡ್ಯಾಮೇಜ್ ಆಗ್ಬೋದು, ಮತ್ತೆ ಜಾಮೀನಿಗೆ ತೊಡಕುಗಳಾಗ್ಬೋದು ಅನ್ನೋ ನಿಟ್ಟಿನಲ್ಲಿ ಮುನ್ನ ಮುನ್ನೆಚ್ಚರಿಕಾ ವಿಚಾರವನ್ನು ಈಗ ಕಾನೂನು ತಜ್ಞರ ಸಲಹೆಯನ್ನ ಪಡ್ಕೊಂಡು ಈ ರೀತಿಯಾಗಿ ರಿಟ್ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಆದರೆ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ ಪೃಥ್ವಿರಾಜ್.
ರೇಣುಕಾ ಸ್ವಾಮಿಗೆ ಇದ್ದಿದ್ದೇ ಒಂದೇ ವೃಷಣ ಅಂತೆ. ಒಂದೇ ವೃಷಣ ಇದ್ದಿದ್ದು ರೇಣುಕಾ ಸ್ವಾಮಿಗೆ. ಚಾರ್ಜ್ ಶೀಟ್ ನಲ್ಲಿ ವೃಷಣದ ಬಗ್ಗೆ ಉಲ್ಲೇಖವನ್ನ ಮಾಡಲಾಗಿದೆ. ಒಂದೇ ವೃಷಣದ ಇದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ತಾಯಿಯಿಂದ ಸ್ಪಷ್ಟನೆಯನ್ನ ಪಡ್ಕೊಳ್ಳಲಾಗಿದೆ. ಹೌದಾ, ಒಂದೇ ವೃಷಣನ ಇದ್ದಿದ್ದು ಅಂತ ಅವ್ರ ತಾಯಿ ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೌದು, ಒಂದೇ ವೃಷಣ ಇದ್ದಿದ್ದು ಅಂತ ತಾಯಿ ಹೇಳಿಕೆಯು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಒಂದು ರೀತಿಯಾದಂಥ ಹೊಸ ವಿಷಯ. ಶ್ರೀ ಎಲ್ಲರೂ ಅನ್ಕೊಂಡಿರ್ತಾರೆ ಎರಡು ವೃಷಣ ಇರುತ್ತೆ ಅಂತ, ಆದ್ರೆ ಹಂಗಿಲ್ಲ. ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ಅವರ ತಾಯಿನೇ ಹೇಳಿದ್ದಾರೆ, ಆತ ಹುಟ್ಟಿದಾಗ್ಲೇ ಇದ್ದಿದ್ದು ಒಂದೇ ವೃಷಣ ಅಂತ. ದರ್ಶನ್ ಹಲ್ಲೆಯಿಂದ ಹೆಪ್ಪುಗಟ್ಟಿದ್ದಂತ ವೃಷಣ, ತನಿಖೆ ವೇಳೆ ಒಂದೇ ವೃಷಣ ಇರುವಂಥದ್ದು ಕೂಡ ದೃಢ ಆಗಿದೆ. ತಾಯಿಯ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಾಗ ಪೊಲೀಸರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿದೆ. ಸ್ವಾಮಿ ಹುಟ್ಟಿದಾಗ್ಲೇ ಒಂಟಿ ವೃಷಣವಿತ್ತು. ಈ ಬಗ್ಗೆ ಪೋಷಕರಿಂದಲೂ ಕೂಡ ಮಾಹಿತಿ ಸಿಕ್ಕಿದೆ. ಯಾಕೆಂದ್ರೆ ಅಕಸ್ಮಾತ್ ಏನ್ ಏನಾದ್ರೂ ಮಾಡಿದ್ರ ಇವರು, ಆ ರೀತಿಯಾಗಿ ಏನಾದ್ರೂ ಕ್ರೌರ್ಯವನ್ನ ಮೆರೆದು ಬಿಟ್ಟಿದ್ರ, ಎರಡು ವೃಷಣ ಇದ್ದು ಒಂದು ವೃಷಣನ ಏನಾದ್ರೂ ಎಸ್ದು ಬಿಟ್ಟಿದ್ರ, ಅಷ್ಟೊಂದು ಕ್ರೌರ್ಯ ಇತ್ತ ಅನ್ನುವಂಥ ಅನುಮಾನಗಳು ಸಹಜ ಅಲ್ವಾ? ಸೊ ಒಂದೇ ಒಂದು ವೃಷಣ ಇತ್ತಲ್ಲ, ಪೊಲೀಸರಿಗೂ ಡೌಟ್ ಬಂದು ಕೇಳಿದ್ದಾರೆ. ರೇಣುಕಾ ಸ್ವಾಮಿಯ ತಾಯಿಯನ್ನ ಕೇಳಿದ್ದಾರೆ. ಇಲ್ಲ, ಅವನು ಹುಟ್ಟಿದಾಗ್ಲೇ ಇದ್ದಿದ್ದು ಒಂದೇ ವೃಷಣ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ ಚಾರ್ಜ್ ಶೀಟ್ನಲ್ಲಿ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಗಂಗಾಧರ್, ವೃಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಒಂದೇ ವೃಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಲಾಗಿದೆಯಂತೆ. ಯಾವ ರೀತಿಯಾಗಿ ಅವರ ತಾಯಿಯ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ದಾರೆ, ಪೊಲೀಸರಿಗೆ ಅಲ್ಲಿ ಏನಾದರೂ ಕನ್ಫ್ಯೂಷನ್ಸ್ ಇತ್ತಾ ಅಂತ. ಆಬ್ವಿಯಸ್ಲಿ ಎಲ್ಲರೂ ಕೂಡ ಎರಡು ವೃಷಣ ಇರುತ್ತೆ ಅಂತ ಅನ್ಕೊಂಡಿರ್ತಾರೆ, ಬಟ್ ಈ ವಿಚಾರದಲ್ಲಿ ಒಂದ್ ಸ್ವಲ್ಪ ಗೊಂದಲ ಇದ್ದಿದ್ದಕ್ಕೆ ಕ್ಲಾರಿಟಿ ತಗೊಂಡಿರುವ ರೀತಿಯಲ್ಲಿದೆ.
ಪೃಥ್ವಿರಾಜ್, ಪ್ರಮುಖವಾಗಿ ರೇಣುಕಾ ಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ವರದಿಯ ಬಳಿಕ ಅವ್ರಿಗೂ ಕೂಡ ಪೊಲೀಸರಿಗೆ ಸಹಜವಾಗಿ ಸಾಕಷ್ಟು ಅನುಮಾನ, ಪ್ರಶ್ನೆ ಕೂಡ ಸಹಜವಾಗಿ ಕೂಡಿತ್ತು. ಅಂದರೆ ಎಲ್ಲಿ ಇಲ್ಲಿ ವೃಷಣದ ಒಂದು ಒಂಟಿ ವೃಷಣ ಇದ್ದಂತಹ ಸಂದರ್ಭದಲ್ಲಿ ಏನಾದರೂ ಗಂಭೀರವಾಗಿ ಗಾಯಗೊಳಿಸಲಾಗಿತ್ತಾ ಏನೋ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಅನುಮಾನ ಇಲ್ಲ. ಒಂದು ಕಡೆ ಎಫ್ ಎಸ್ ಎಲ್ ರಿಪೋರ್ಟ್ ಆಗಿರ್ಬೋದು ಮತ್ತೆ ಪಿ ಎಂ ರಿಪೋರ್ಟಲ್ಲೂ ಕೂಡ ಅದರ ಬಗ್ಗೆ ಪೊಲೀಸರಿಗೆ ಒಂದಷ್ಟು ಅನುಮಾನ ಇತ್ತು. ಹೀಗಾಗಿ ಖುದ್ದಾಗಿ ರೇಣುಕಾ ಸ್ವಾಮಿ ಅವರ ತಾಯಿಯ ಬಳಿ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ. ರೇಣುಕಾ ಸ್ವಾಮಿ ಹುಟ್ಟಿದಾಗಲಿಂದಲೂ ಕೂಡ ಒಂಟಿ ವೃಷಣ ಇರುವಂತಹ ಬಗ್ಗೆ ಅದರ ಬಗ್ಗೆ ಸ್ಪಷ್ಟವಾಗಿ ಅವರ ತಾಯಿಯೇ ದೃಢಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಆ ಅನುಮಾನವನ್ನ ಕೈಬಿಟ್ಟಿರುವಂಥದ್ದು. ಯಾಕಂದ್ರೆ ಒಂದು ವೇಳೆ ಒಂದು ಕಡೆ ಅವರ ಪಿ ಎಂ ರಿಪೋರ್ಟಲ್ಲಿ ಏನಾದರೂ ರಾಂಗ್ ಬಂದಂತಹ ಸಂದರ್ಭದಲ್ಲಿ ಅಥವಾ ಒಂಟಿ ವೃಷಣ ಇದೆ ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಬಂದಂತಹ ಸಂದರ್ಭದಲ್ಲಿ ಪೊಲೀಸರ ತನಿಖೆಗೆ ಇನ್ನಷ್ಟು ಕೂಡ ಒಂದು ಸಾಕಷ್ಟು ಒಂದು ಗೊಂದಲಗೀಡಾಗುವಂಥ ಪರಿಸ್ಥಿತಿ ಬರ್ತಾ ಇತ್ತು. ಹಾಗಾದ್ರೆ ಇಂಥ ಗಂಭೀರವಾಗಿ ಗಾಯಗೊಳಿಸಿದಂತಹ ಸಂದರ್ಭದಲ್ಲಿ ಏನಾದರೂ ಬೇರೆ ಸಮಸ್ಯೆಗಳೇನಾದರೂ ಆಯ್ತು ಅನ್ನೋ ರೀತಿಯಲ್ಲೂ ಕೂಡ ಆ ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನು ಮಾಡಿದ್ರು. ಅದೇ ರೀತಿಯಾಗಿ ರಿಪೋರ್ಟ್ ಬಂದಂತಹ ಸಂದರ್ಭದಲ್ಲಿ ಕೂಡಲೇ ಅವರ ತಾಯಿಯನ್ನು ಕರೆಸಿ ವಿಚಾರಣೆಯನ್ನ ಮಾಡಿದ್ದಾರೆ. ಅವರ ತಾಯಿಯು ಕೂಡ ಅವರು ದೃಢಪಡಿಸಿರುವಂಥದ್ದು, ರೇಣುಕಾ ಸ್ವಾಮಿ ಹುಟ್ಟಿದಾರಿಂದಲೂ ಕೂಡ ಒಂಟಿ ವೃಷಣ ಇರುವಂತಹ ಬಗ್ಗೆ ಅವ್ರ ತಾಯಿ ದೃಢಪಡಿಸಿರುವ ಹಿನ್ನೆಲೆಯಲ್ಲಿ ಆ ಹೇಳಿಕೆಯನ್ನು ಕೂಡ, ಅಂದ್ರೆ ಅವ್ರ ತಾಯಿ ಕೊಟ್ಟಿರುವಂತಹ ಹೇಳಿಕೆ ಜೊತೆಗೆ ಇಲ್ಲಿ ಬಂದ ಪಿ ಎಂ ರಿಪೋರ್ಟ್ ಮತ್ತೆ ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ಅದಕ್ಕೆಲ್ಲವೂ ಕೂಡ ಪೂರಕವಾಗಿರುವಂತೆ ಚಾರ್ಜ್ ಶೀಟ್ ಅಲ್ಲಿ ಅದೆಲ್ಲವನ್ನು ಕೂಡ ಉಲ್ಲೇಖ ಮಾಡಲಾಗಿರುವಂಥದ್ದು. ಇಲ್ಲಿ ರೇಣುಕಾ ಸ್ವಾಮಿಯ ವಿಚಾರವಾಗಿ ಮತ್ತೆ ಹೆಲ್ತ್ ವಿಚಾರವಾಗಿ ಮತ್ತೆ ರಿಪೋರ್ಟಲ್ಲಿ ಕೆಲವು ಅಂಶಗಳ ವಿಚಾರವಾಗಿ ಯಾವುದೇ ರೀತಿಯ ಲೋಪಗಳು ಕಂಡು ಬರಬಾರ್ದು ಅಂತೇಳಿ ಎಲ್ಲವೂ ಕೂಡ ಅಲ್ಲಿ ಎವಿಡೆನ್ಸ್ಗಳನ್ನು ಆಧಾರಿತವಾಗಿ ಸಹಿಯನ್ನ ಪಡೆದು ಎಲ್ಲವೂ ಕೂಡ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಲಾಗಿರುವಂಥದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಹದಿನಾಲ್ಕು ಸೈಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನೋಡ್ತಾ ಇದೀವಿ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಯಾವ್ಯಾವ ರೀತಿಯಾಗಿ ಬ್ರಹ್ಮಾಂಡ ಹಗರಣ ನಡೆದಿದೆ ಅಂದ್ರೆ ಒಂದೋ ಎರಡೋ ಅಲ್ಲ, ಎಂಟುನೂರ ನಲವತ್ತೆಂಟು ಸೈಟ್ಗಳ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಹಗರಣ ನಡೆದಿದೆ. ಅಂದ್ರೆ ಸಾವಿರಾರು ಕೋಟಿ ಹಗರಣ ಇದು. ಹತ್ತು ಕೋಟಿ ಇಪ್ಪತ್ತು ಕೋಟಿನೋ ಅಥವಾ ಹದಿನಾಲ್ಕು ಸೈಟಿನ ಹಗರಣ ಅಲ್ಲ. ಒಂದೇ ದಿನ ಬರೋಬ್ಬರಿ ಎಂಟುನೂರ ನಲವತ್ತೆಂಟು ನಿವೇಶನ ಹಂಚಿಕೆ ಮಾಡಲಾಗಿದೆ. ಮೂಡಾ ಮಾಜಿ ಅಧ್ಯಕ್ಷ ರಾಜೀವ್ ವಿರುದ್ಧ ಆರೋಪವನ್ನ ಮಾಡಲಾಗ್ತದೆ. ಒಂದೇ ದಿನ ಬರೋಬ್ಬರಿ ಎಂಟುನೂರ ನಲವತ್ತೆಂಟು ನಿವೇಶನ ಹಂಚಿಕೆ ಮಾಡಲಾಗಿದೆ. ಮಾಜಿ ಮೂಡಾ ಆಯುಕ್ತ ಡಿ ಬಿ ನಟೇಶ್ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಬಗ್ಗೆ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಂತ ಡಿ ಬಿ ನಟೇಶ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಪತ್ರವನ್ನ ಬರೆದಿದ್ದಾರೆ ಡಿ ಬಿ ನಟೇಶ್. ಒಂದೇ ದಿನದಲ್ಲಿ ಎಂಟುನೂರ ನಲವತ್ತೆಂಟು ನಿವೇಶನ ಬಿಡುಗಡೆ ಮಾಡಿದ್ದಾರೆ. ಎಂಟುನೂರ ನಲವತ್ತೆಂಟು ನಿವೇಶನವನ್ನ ಬಿಡುಗಡೆ ಮಾಡಲಾಗಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ತಲುಪಿಸಿದಾರೋ ಏನೋ ದುಡ್ಡನ್ನ, ಇವ್ರು ಎಷ್ಟು ಇಟ್ಕೊಂಡವರು, ಇನ್ಯಾರ್ಯಾರಿಗೆ ಎಷ್ಟೆಷ್ಟು ತಲುಪಿಸಿದಾರೋ ಗೊತ್ತಿಲ್ಲ. ಒಂದೇ ದಿನದಲ್ಲಿ ಎಂಟುನೂರ ನಲವತ್ತೆಂಟು ನಿವೇಶನ ಖಾತೆಯನ್ನ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡಲಾಗಿದೆ. ಆಯುಕ್ತರ ಅನುಮೋದನೆ ಇಲ್ದಿದ್ರೂ ಕೂಡ ಸೈಟ್ ಹಂಚಿಕೆಯ ಆರೋಪ. ರಾಜೀವ್ ವಿರುದ್ಧ ನಗರಾಭಿವೃದ್ಧಿ ಇಲಾಖೆ ಆಯುಕ್ತರಿಗೆ ನಟೇಶ್ ಪತ್ರವನ್ನು ಬರೆದಿದ್ದಾರೆ. ಈ ಬಗ್ಗೆ ನಿನ್ನೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕೂಡ ಮಾತನಾಡಿದ್ರು. ಇನ್ನೊಂದು ವಿಚಾರ ನಿನ್ನೆ ನೋಡ್ತಾ ಇದ್ವಿ ನಾವು, ಅದನ್ನು ಕೂಡ ಸುದ್ದಿ ಮಾಡಿದ್ವಿ. ಒಬ್ಬ ವ್ಯಕ್ತಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಏನೋ ಹುಟ್ಟಿದ್ದು, ಆತನ ಹೆಸರಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲೇ ಸೈಟ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಂತೆಂಥ ತಿಮಿಂಗಿಲಗಳಿದ್ದಾವೆ ಅಲ್ಲಿ, ಹೆಂಗೆಂಗೆಲ್ಲ ಭ್ರಷ್ಟಾಚಾರವನ್ನ ಮಾಡಲಾಗಿದೆ, ನುಂಗಿ ನೀರು ಕುಡ್ದಿದ್ದಾರೆ ಜಾಗವನ್ನ, ನೀರನ್ನ, ಅದ್ರ ಜೊತೆಗೆ ದುಡ್ಡನ್ನ ಅಂತ.
ಆ ಆರ್ಡ್ರಲ್ಲಿ ಏನಾದರೂ ಇರಲಿ, ಅದಲ್ಲ ಪ್ರಶ್ನೆ. ನಮಗೆ ಬೇಕಾಗಿರೋದು ಅಪರಾಧಿಗಳನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋದು ಇರೋದು. ಅದನ್ನು ಆ ಕೆಲಸ ನಾವು ಮಾಡ್ತಾಯಿದ್ದೀವಿ. ಈಗ ಮೇಲ್ನೋಟಕ್ಕೆ ಇದಕ್ಕೆ ಮುಂಚೆ ನಿಕಟಪೂರ್ವಕವಾಗಿ ಯಾರು ಕಮಿಷನರ್ ಇದ್ದರು ಅವರು ತಪ್ಪುಗಳು ಎಸಗಿದ್ದಾರೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟರು ನಮ್ಮ ಇಲಾಖೆಯಿಂದ. ಆದ್ದರಿಂದ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಈಗ ಪಿ ಎನ್ ದೇಸಾಯಿ ಅವರು ಕಮಿಟಿ ಅದು ವಿಚಾರಣೆ ನಡೆಸ್ತಾ ಇದೆ. ಅವ್ರ ವಿಚಾರಣೆಯಲ್ಲಿ ಮತ್ತೆ ಇನ್ಯಾರಾದರೂ ತಪ್ಪಿತಸ್ಥರಿದ್ದರೆ ಅವ್ರಿಗೂ ಸಸ್ಪೆಂಡ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟು ನಟೇಶ್ ಆಗಲಿ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ ಪಿ ಎನ್ ದೇಸಾಯಿ ಅವರು ಕಮಿಟಿ ಯಾವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತದೆ ಆವತ್ತಿಂದ ಇವತ್ತಿನ ತನಕ ಆಗಿರುವಂತಹ ತಪ್ಪುಗಳನ್ನ ಹುಡುಕಿ ಪಿ ಎನ್ ದೇಸಾಯಿ ಅವರವರು ಕಮಿಟಿ ರಿಪೋರ್ಟ್ ಬಂದಮೇಲೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ. ಈ ನ್ಯಾಯಾಂಗ ತನಿಖೆ ನಡೀತಾ ಇರಬೇಕಾದ್ರೆ ನಾನು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ಸ್ ಮಾಡೋದು, ನಾನು ಇದಕ್ಕೆ ಡೈವರ್ಷನ್ಸ್ ಕೊಡೋದು ನಾನು ರೆಡಿ ಇಲ್ಲ. ಆದರೆ ನ್ಯಾಯಯುತವಾಗಿ ಏನು ಮೂಡಲ್ಲಿ ತಪ್ಪುಗಳು ನಡೆದಿದೆ, ಆ ಎಲ್ಲ ತಪ್ಪುಗಳಿಗೂ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತೀವಿ. ನಮ್ಮ ಇಲಾಖೆಯಿಂದ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಬಿಡುವಂಥ ಪ್ರಶ್ನೆಯೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದರಲ್ಲಿ ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ.